ಸ್ನೇಹಿತರೆ ನಮಸ್ಕಾರ. ಇದೀಗ ತಾನೇ ಬಂದಿರುವ ಮುಖ್ಯವಾದ ಮಾಹಿತಿ, 1 ಲಕ್ಷಕ್ಕೆ ಏರಿದ್ದಂತ ಚಿನ್ನ ಏಕಾಏಕಿ ಕುಸಿತ ಕಂಡಿದೆ. ಎಷ್ಟು ಕುಸಿತವಾಗಿದೆ, ಇಂದಿನ ದರ ಏನಿದೆ, ಎಲ್ಲ ಮಾಹಿತಿಯನ್ನು ಡೀಟೇಲ್ ಆಗಿ ನೋಡೋಣ. ಅದಕ್ಕಿಂತ ಮೊದಲು ನೀವು ನಮ್ಮ ಚಾನಲ್ಗೆ ಮೊದಲು ಬಾರಿ ಭೇಟಿ ಕೊಡ್ತಾ ಇದ್ರೆ ದಯವಿಟ್ಟು ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ, ಪಕ್ಕದಲ್ಲಿ ಗಂಟೆ ಕಾಣಿಸುತ್ತೆ, ಅದು ಕೂಡ ಒತ್ತಿದ್ರೆ ಕರ್ನಾಟಕದ ಮುಖ್ಯವಾದ ಮಾಹಿತಿಗಳು ನಿಮಗೆ ಸಿಗುತ್ತವೆ. ವಿಡಿಯೋಗೆ ನೀವು ಲೈಕ್ ಮಾಡ್ತಾ ದಯವಿಟ್ಟು ವಿಡಿಯೋ ಪೂರ್ತಿಯಾಗಿ ನೋಡಿ. ಹೌದು ಸ್ನೇಹಿತರೆ, ಭೂಮಿ ಮೇಲೆ ಸಿಗುವಂತಹ ನೈಸರ್ಗಿಕ ವಸ್ತುಗಳಲ್ಲಿ ಅತ್ಯಂತ ದುಬಾರಿ ಅಂದ್ರೇನೆ ಹಳದಿ ಲೋಹ ಎನಿಸಿಕೊಂಡಿರುವ ಚಿನ್ನ. ಚಿನ್ನವನ್ನು ಭೂಮಿಯಿಂದ ತೆಗೆಯುವುದು ಮಾತ್ರ ಅಷ್ಟು ಸುಲಭವಾದ ಮಾತಲ್ಲ ಸ್ನೇಹಿತರೆ, ಅದೊಂದು ದೊಡ್ಡ ಸಾಹಸದ ಕಾರ್ಯವಾಗಿದೆ. ಇಂದು ವಿಶ್ವ ಸೇರಿದಂತೆ ಹಲವು ದೇಶಗಳಲ್ಲಿ ಚಿನ್ನಕ್ಕೆ ದುಬಾರಿ ಬೆಲೆ ಜೊತೆಗೆ ಬೇಡಿಕೆಯು ಕೂಡ ಗಗನಕ್ಕೇರುತ್ತಿದ್ದು, ಅದೇ ರೀತಿ ಭಾರತ ದೇಶದಲ್ಲೂ ಕೂಡ ಚಿನ್ನ ಖರೀದಿ ಮತ್ತು ಅದರ ದರವೂ ಕೂಡ ಏರಿಕೆ ಪ್ರಮಾಣದಲ್ಲಿ ನಡೆಯುತ್ತಿದೆ. ಹೌದು, ಇಂದು 24 ಕ್ಯಾರೆಟ್ ಚಿನ್ನದ ಬೆಲೆ 1 ಲಕ್ಷ ರೂಪಾಯಿ ತಲುಪಿರುವುದು ಭಾರತೀಯ ಮಾರುಕಟ್ಟೆಯಲ್ಲಿ ಬಹಳ ತಲ್ಲಣಕ್ಕೆ ಕಾರಣವಾಗಿದೆ. ಸಾಮಾನ್ಯರು ಖರೀದಿಸಲಾಗದಂತಹ ಸ್ಥಿತಿಗೆ ಚಿನ್ನದ ದರ ಏರಿಕೆಯಾಗಿ ಹೋಗಿದೆ. ಚಿನ್ನದ ಮೇಲೆ ಹೂಡಿಕೆ ಮಾಡಿದ್ದವರು ಸಂತೋಷಗೊಂಡ್ರೆ, ಇತ್ತ ಮದುವೆ ಶುಭ ಕಾರ್ಯಕ್ರಮಗಳಿಗೆ ಚಿನ್ನ ಖರೀದಿಸಲು ಮುಂದಾದವರು ಕಣ್ಣೀರುಡುವಂತೆ ಆಗಿದೆ. ಹೌದು ಗೆಳೆಯರೆ, ಇಂದು ಚಿನ್ನವು 24 ಕ್ಯಾರೆಟ್ 10 ಗ್ರಾಂ 1 ಲಕ್ಷ ದಾಟಿ ಹೋಗಿದೆ. ಆದರೆ ಕಳೆದ 2 ದಿನಗಳಲ್ಲಿ ಚಿನ್ನ ಮತ್ತೆ ಕುಸಿತಗೊಂಡಿದೆ. ಹೌದು, ಮಾಹಿತಿಯ ಪ್ರಕಾರ ಏಪ್ರಿಲ್ 22ರಂದು 10 ಗ್ರಾಂ 24 ಕ್ಯಾರೆಟ್ ಚಿನ್ನದ ಬೆಲೆಯು 1,01,350 ರೂಪಾಯಿ ಆಗಿತ್ತು. ಅದರ ಮರುದಿನ ಅಂದ್ರೆ ಏಪ್ರಿಲ್ 23ರಂದು 3,000 ರೂಪಾಯಿ ಕುಸಿತಗೊಂಡು 98,350 ರೂಪಾಯಿ ಆಗಿದೆ. ಹೌದು ಗೆಳೆಯರೆ, ಒಂದೇ ದಿನದಲ್ಲಿ 3,000 ರೂಪಾಯಿಯಷ್ಟು ಚಿನ್ನ ಕುಸಿತಗೊಂಡಿದೆ. ಭಾರತೀಯ ಚಿಲ್ಲರೆ ಮಾರುಕಟ್ಟೆಯಲ್ಲಿ ಇಂದು ಚಿನ್ನವು ಹಿಡಿತವಿಲ್ಲದಷ್ಟು ಏರಿಕೆ ಆಗುತ್ತಿದ್ದು, ಇಂತಹ ಏರು ಇಳಿತ ಮಧ್ಯೆ ಗ್ರಾಹಕರು ಚಿನ್ನ ಕೊಳ್ಳುವ ಆಸೆಯನ್ನೇ ಬಿಟ್ಟು ಬಿಟ್ಟಿದ್ದಾರೆ. ಜಾಗತಿಕ ಬೆಳವಣಿಗೆ, ಟ್ರಂಪ್ನ ಸುಂಕ ನೀತಿ ಸೇರಿದಂತೆ ಹಲವು ಕಾರಣಗಳಿಂದ ಚಿನ್ನ ಪ್ರಿಯರಿಗೆ ಅಸಮಾಧಾನದ ಸುದ್ದಿ ಸಿಗುತ್ತಲೇ ಇದೆ. ಆದರೆ ಇದೇ ಮೊದಲ ಬಾರಿಗೆ ಚಿನ್ನದ ಬೆಲೆಯಲ್ಲಿ ಭಾರಿ ಇಳಿಕೆಯಾಗಿದ್ದು, ಸುಡುವ ಭೂಮಿ ಮೇಲೆ ತಣ್ಣೀರು ಎರಚಿದಂತಾಗಿದೆ. ಹೌದು, ಚಿನ್ನಕ್ಕಂತನೇ ಒಂದು ಮಹತ್ವದ ಸ್ಥಾನವಿದೆ ಸ್ನೇಹಿತರೆ. ಇಂದಿನ ದಿನಗಳಲ್ಲಿ ಯಾರ ಬಳಿ ಹೆಚ್ಚು ಚಿನ್ನವಿದೆಯೋ ಅವರೇ ಶ್ರೀಮಂತರು ಎಂದು ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಭಾರತ ದೇಶದಲ್ಲಿ ಪ್ರತಿಷ್ಠೆಯ ಸಂಕೇತವೇ ಚಿನ್ನವಾಗಿ ಹೋಗಿದೆ. ಇನ್ನು ಮಹಿಳೆಯರಿಗಂತೂ ಚಿನ್ನದ ಮೇಲೆ ಪ್ರೀತಿ ಮಾತ್ರ ಅಷ್ಟಿಷ್ಟಲ್ಲ. ಏಕೆಂದ್ರೆ ಇಂದು ಮದುವೆ ಶುಭ ಸಮಾರಂಭಗಳಲ್ಲಿ ಪ್ರತಿಷ್ಠೆ ತಂದು ಕೊಡುವುದೇ ಚಿನ್ನವಾಗಿದೆ. ಇಂತಹ ಚಿನ್ನ 1 ಲಕ್ಷ ಗಡಿ ದಾಟುತ್ತಿದ್ದಂತೆ ಬಡವರು, ಮಧ್ಯಮ ವರ್ಗದವರು ಕಣ್ಣೀರುಡುವಂತೆ ಆಗಿತ್ತು. ಆದರೆ ಈಗ ಮತ್ತೆ 2-3 ದಿನಗಳಲ್ಲಿ ಚಿನ್ನ ಮತ್ತೆ ಕುಸಿತಗೊಂಡಿದೆ. ಹೌದು ಗೆಳೆಯರೆ, 100 ಗ್ರಾಂ ಚಿನ್ನ 30,000 ರೂಪಾಯಿ ಕುಸಿತವಾಗಿದೆ. ಅಂದ್ರೆ 1 ಗ್ರಾಮ್ಗೆ 300 ರೂಪಾಯಿ, 10 ಗ್ರಾಮ್ಗೆ 3000, ಈ ರೀತಿ 100 ಗ್ರಾಮ್ಗೆ 30,000 ರೂಪಾಯಿ ಕುಸಿತವಾಗಿದೆ. ಇನ್ನು ಏಪ್ರಿಲ್ 24ರ ಮಾರುಕಟ್ಟೆ ಪ್ರಕಾರ 22 ಕ್ಯಾರೆಟ್ 10 ಗ್ರಾಂ ಚಿನ್ನದ ಬೆಲೆ 90,050 ರೂಪಾಯಿ, 24 ಕ್ಯಾರೆಟ್ 10 ಗ್ರಾಂ ಚಿನ್ನದ ಬೆಲೆ 98,240 ರೂಪಾಯಿ, 18 ಕ್ಯಾರೆಟ್ 10 ಗ್ರಾಂ ಚಿನ್ನದ ಬೆಲೆ 73,680 ರೂಪಾಯಿ ಆಗಿದೆ. ಇನ್ನು ಅದೇ ರೀತಿ ಬೆಳ್ಳಿ ಬೆಲೆ 10 ಗ್ರಾಂಗೆ 1010 ಎಂದು ಹೇಳಲಾಗಿದೆ. ಸದ್ಯಕ್ಕೆ ಇಷ್ಟೇ ಇತ್ತು. ಈ ಮಾಹಿತಿ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾ ವಿಡಿಯೋ ಶೇರ್ ಮಾಡಿ.